ಕ್ರೀಡಾಭಿಮಾನಿಗಳೇ, ಪಕ್ಕಾ ಸ್ಪೋರ್ಟ್ಸ್ಗೆ ಸ್ವಾಗತ. WPL ನಲ್ಲಿ ಇಂದು ರಾತ್ರಿ 8 ಗಂಟೆಗೆ Meg Lanning ನಾಯಕತ್ವದ ಡೆಲ್ಲಿ ಕ್ಯಾಪಿಟಲ್ಸ್ ಹಾಗೂ ಹರ್ಮನ್ಪ್ರೀತ್ ನಾಯಕಿಯಾಗಿರುವಂತಹ mumbai indians ನಡುವೆ ಕಾದಾಟ ನಡೆಯಲಿದೆ. ಮುಂಬೈನಲ್ಲೇ ಪಂದ್ಯ ನಡೆಯೋದ್ರಿಂದ ಹರ್ಮನ್ ಪಡೆಗೆ ಅಭಿಮಾನಿಗಳ ಬೆಂಬಲ ಭರಪೂರವಾಗಿ ಸಿಗಲಿದೆ. ಆದರೆ 3 ಆವೃತ್ತಿಗಳಲ್ಲಿ 2 ಬಾರಿ ಫೈನಲ್ಗೆ ಬಂದು ಎಡವಿರುವಂತಹ ಡೆಲ್ಲಿ ತಂಡಕ್ಕೆ ಟ್ರೋಫಿ ಒಲಿಯುತ್ತಾ? ಪುರುಷರ IPLನಲ್ಲೂ ಡೆಲ್ಲಿ ತಂಡಕ್ಕೆ 17 ವರ್ಷ ಕಳೆದರೂ ಕೂಡ ಕಪ್ ಗೆಲ್ಲೋದಕ್ಕಾಗಿಲ್ಲ. RCB ತಂಡಕ್ಕೂ ಹೀಗೆ ಆಗಿದ್ದಾಗ ಮಹಿಳಾ RCB ತಂಡ ಕಳೆದ ವರ್ಷ ಕಪ್ ಗೆದ್ದಿದ್ರು. ಡೆಲ್ಲಿ ಮಹಿಳಾ ತಂಡ ಕೂಡ ಈ ಬಾರಿ ಗೆದ್ದು ಮೊದಲ ಬಾರಿಗೆ ಕಪ್ ಗೆದ್ದು ಬೀಗಿದ್ರೂ ಅಚ್ಚರಿ ಇಲ್ಲ. ಡೆಲ್ಲಿಗೆ ಖುದ್ದು ನಾಯಕಿ Meg Lanning ಮಿಂಚಿನ ಬ್ಯಾಟಿಂಗ್ ನಡೆಸಬೇಕಿದೆ. Shafali Verma ಅದ್ಭುತ ಫಾರ್ಮ್ನಲ್ಲಿದ್ದಾರೆ. ಜೊನಾಸೆನ್ ಅಂತಹ ಆಲ್ರೌಂಡರ್ಗಳಿದ್ದಾರೆ. ಮೇಲ್ನೋಟಕ್ಕೆ ಮುಂಬೈ ತಂಡವೇ ಸಖತ್ ಸ್ಟ್ರಾಂಗ್ ಇದೆ. Wicket keeper cum dashing batter Yastika Bhatia ಮಾತ್ರವೇ ಬ್ಯಾಟಿಂಗ್ನಲ್ಲಿ ಎಡವಿದ್ದಾರೆ. ಫೈನಲ್ನಲ್ಲಿ ಅಬ್ಬರಿಸುವಂತಹ ಎಲ್ಲ ಲಕ್ಷಣನೂ ಇದೆ. Nat Sciver-Brunt ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ದಾಖಲೆ ಮೇಲೆ ದಾಖಲೆಯನ್ನ ಬರಿತಾ ಇದ್ದಾರೆ. ಹರ್ಮನ್ ಬ್ಯಾಟ್ನಿಂದ ರನ್ ಲೀಲಾಜಾಲವಾಗಿ ಬರ್ತಿದೆ. ಮ್ಯಾಥ್ಯೂಸ್ ಅಂತೂ ಮ್ಯಾಚ್ ವಿನ್ನಿಂಗ್ ಆಟವನ್ನ ಆಡ್ತಿದ್ದಾರೆ. Amelia Kerr ಬ್ಯಾಟಿಂಗ್ನಲ್ಲೂ ಮೋಡಿ ಮಾಡಿದ್ರೆ ಮುಂಬೈಯನ್ನ ಅಲುಗಾಡ್ಸೋಕ್ಕೂ ಆಗಲ್ಲ. ಇದೆಲ್ಲವನ್ನ ಮೀರಿ ಡೆಲ್ಲಿ ಗೆದ್ದಿದ್ದೇ ಆದ್ರೆ ಪುರುಷರ ತಂಡಕ್ಕೆ ಆಗದಂತಹ ಸಾಧನೆಯನ್ನ ಮಹಿಳಾ ತಂಡ ಸಾಧಿಸಿದಂತಾಗುತ್ತೆ. ನಿಮ್ಮ ಪ್ರಕಾರ ಯಾವ ತಂಡ ಗೆಲ್ಲಬಹುದು? ಯಾರು ಅದ್ಭುತವಾಗಿ ಆಟ ಆಡ್ತಾರೆ? ನೋಡ್ತಾ ಇರಿ Pakka Sports.